ಒಂದು ಕಾಡಿನಲ್ಲಿ ದುಷ್ಟ ಆನೆ ವಾಸಿಸುತ್ತಿತ್ತು. ಅದು ನರಿಗಳನ್ನು ಕೊಲ್ಲುವುದರಲ್ಲಿ ಆನಂದವನ್ನು ಅನುಭವಿಸುತ್ತಿತ್ತು. ಆನೆಯ ಕಾಟದಿಂದ ಬೇಸತ್ತ ನರಿಗಳು ಆನೆಯನ್ನು ಹೇಗೆ ಓಡಿಸಬೇಕು ಎಂದು ನಿರ್ಧರಿಸಲು ಸಭೆ ಕರೆದವು. ಆದರೆ ಯಾವುದೇ ಉಪಾಯದ ಬಗೆಗೆ ಒಮ್ಮತ ಸಿಗಲಿಲ್ಲ. ಆ ದುಷ್ಟ ಆನೆಯ ತೊಂದರೆಯಿಂದ ಪಾರಾಗಲು ವಯಸ್ಸಾದ ನರಿಯೊಂದು ಉಪಾಯವನ್ನು ಹೇಳಿತು. ಅದನ್ನು ಎಲ್ಲರೂ ಒಪ್ಪಿಕೊಂಡರು. ಒಂದು ದಿನ ವಯಸ್ಸಾದ ನರಿಯು ಆನೆಯ ಬಳಿಗೆ ಹೋಗಿ, ನಾವು ನಿನ್ನನ್ನು ನಮ್ಮ ರಾಜನನ್ನಾಗಿ ಆರಿಸಿಕೊಂಡಿದ್ದೇವೆ ಎಂದು ಹೇಳಿತು. ಮತ್ತು ಆನೆಯು ತನ್ನೊಂದಿಗೆ ಪಟ್ಟಾಭಿಷೇಕ ಸಮಾರಂಭಕ್ಕೆ ಬರುವಂತೆ ವಿನಂತಿಸಿತು. ಮಧುರವಾದ ಮಾತಿನಿಂದ ಸಂತೋಷಗೊಂಡ ಆನೆಯು ಪಟ್ಟಾಭಿಷೇಕ ಸಮಾರಂಭಕ್ಕೆ ನರಿಯೊಂದಿಗೆ ಜೊತೆಗೂಡಿತು. ಆನೆಯು ಹೆಮ್ಮೆಯಿಂದ ರಾಜನಾಗಲು ಹೊರಟಿತು. ಆನೆಯು ಹೋದಾಗ ಅಲ್ಲಿ ಇದ್ದ ಎಲ್ಲ ನರಿಗಳು ಸ್ವಾಗತಿಸಿದವು. ಅವುಗಳ ಉಪಾಯದ ಪ್ರಕಾರ ನರಿಗಳು ಒದ್ದೆಯಾದ ಭೂಮಿಯನ್ನು ಎಲೆಗಳಿಂದ ಮುಚ್ಚಿದ್ದವು. ಆದರೆ ಆನೆ ಅದನ್ನು ಗಮನಿಸಲೇ ಇಲ್ಲ. ಅದು ಮುಂದೆ ಹೋಗಿ ಹೊಂಡ ಒಳಗೆ ಬಿದ್ದಿತು. ಆನೆ ಹೊರಬರಲು ಹರಸಾಹಸ ಪಟ್ಟಿತು. ಆದರೆ ಆ ಪ್ರಯತ್ನ ವಿಫಲವಾಯಿತು. ಕೆಸರಿನ ಹೊಂಡದಲ್ಲಿ ಸಂಪೂರ್ಣವಾಗಿ ಮುಳುಗಿ ಸಾವನ್ನಪ್ಪಿತು.